ಹಾಯ್ ಫ್ರೆಂಡ್ಸ್, ಇವತ್ತು ಗಾಂಧಿ ಕಮ್ಮಟಕ್ಕೆ ಬಂದಿದ್ವಿ. ಎನ್ ಎಸ್ ಹರ್ಡೇಕರ್ ಸ್ಮಾರಕವನ್ನು ನೋಡ್ತೀವಿ.
ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಂದು ನವಿಲು ಕೂಡ ಕಾಣಿಸ್ತು.
ಸರ್ ನವೀನ್,
ವಿಜಯ್ ಸರ್ಗೆ ನವಿಲು ಅಂತ ಹೇಳಿ ತೋರಿಸಿ ಮುಂದೆ ಹೋಗ್ತಿರ್ಬೇಕಾದ್ರೆ ನವಿಲು ಕೂಡ ಓಡಿ ಹೋಯ್ತು. ಸುತ್ತಲೂ ಹಸಿರು, ಜೋರಾಗಿ ಮಳೆ ಬೇರೆ ಬರ್ತಿದೆ. ವಿಜಯ್ ಸರ್ ಕೂಡ ಮಳೆಯಲ್ಲಿ ನೆನ್ಕೊಂಡು ಬರ್ತಿ ಬರ್ತಿದ್ದಾರೆ, ನೀವು ನೋಡ್ತಿರ್ಬೋದು.
ಸುಂದರವಾದಂಥ ಒಂದು ಪ್ರಪಂಚ, ಸುತ್ತಲೂ ಗ್ರೀನರಿ ಇದೆ. ನಾವು ನಡ್ಕೊಂಡು ಹೋಗ್ತಾ ಇದ್ವಿ. ಗ್ರೌಂಡ್ ಕೂಡ ಇದೆ, cricket ಆಡ್ತಾ ಇದ್ದಾರೆ ಜನರು ನೋಡಿ.
ಹಾ, is cricket ಹೌದು.
ಇವತ್ತು ಯಾರು ಅವ್ರ ಹೆಸರೇ ಕೇಳಿಲ್ಲ ಅನ್ನೋರಿಗೆ ಇಲ್ಲಿ ಬರ್ರಿ, ಇದು ನಾವು ತೋರಿಸ್ತೀವಿ.
ಹೆಸರು ಕೇಳಿದವ್ರು ಯಾಕೆ ಇಲ್ಲಿ ಬರ್ಬೇಕು?
ಹೆಸರು ಯಾರು ಕೇಳಿಲ್ಲ ಮೊಹರ್, ಅದು ಗುಲ್ಮೊಹರ್ ಅಂತ ಹೇಳ್ತಾರೆ.
ಹಾ ಹೇಳು.
ಅದು ಬೇಸಿಗೆ ಒಳಗೆ ಅಷ್ಟೇ ಬರುತ್ತೆ.
ಹಾಗಾದ್ರೆ ಇವಾಗ ಬೇಸಿಗೆ ಅಲ್ವಲ್ಲ
ಐತಿ.
ಹಾಗೆ ದಾರಿಯಲ್ಲಿ ಹೋಗ್ತಾ ಇದ್ರೆ ಯಾವುದೋ ಒಂದು ದೇವಸ್ಥಾನ ಕೂಡ ಕಾಣಿಸ್ತು.
ಗೈಸ್? ಇಲ್ಲೊಂದು ಟೆಂಪಲ್ ಇದೆ. ಹೇಳಿ ಹೆಸರೇನು ಹೇಳಿ.
ಆಂಜನೇಯ ದೇವಸ್ಥಾನ ಇರ್ಬೋದು ಅನ್ಸುತ್ತೆ.
ಯಾವ್ದೋ ಒಂದು ದೇವಸ್ಥಾನ.
ಹೇಗಿದೆ ಅಂತ ನೋಡೋಣ ಬನ್ನಿ. ದೇವಸ್ಥಾನದ ಮುಂದೆ ಒಂದು ಒಂದು ಕೊಳ ಕೂಡ ಇತ್ತು.
ಏ ಬೇಡ,
ಅದರಲ್ಲಿ ಕಮಲದ ಹೂ ಇದೆ ಅಂತ ನಾವು ನೋಡ್ತಿದ್ರೆ ಮೊಸಳೆ ಇದೆ ಅಂತ ಭಯ ಪಡಿಸ್ತಿದ್ರು ಫ್ರೆಂಡ್ಸ್ ಎಲ್ಲ. ನೀವೇ ನೋಡ್ತಿರ್ಬೋದು.
ಏ ಹಿಡ್ಕೊಂಡ್ಬಿಡ್ತೈತಿ ನೋಡದ. ಏ ಏ
ಯಾಕೋ ಹಿಂಗ್ ಮಾಡಿ ಮಾಡಿ
ಏಯ್ ಒಳಗಡೆ ಹೋಗ್ತೀರಾ ಮತ್ತೆ ನೀವು?
ಏ
ಸುಂದರವಾದ ಒಂದು ದೇವಸ್ಥಾನ ನೋಡಿ. ಗಂಟೆ ಬಾರಿಸಿ ಹೊರಗಡೆ ಹೋಗ್ತಾ ಇದ್ದಾನೆ ಇವನು ಪೂಜೆ ಮಾಡೋಕ್ಕೆ ಅಂತ.
ದೇವರ ಪೂಜೆಗೆ ಮಾಡೋಕೆ ಹೂವೆಲ್ಲ ಕಲೆಕ್ಟ್ ಮಾಡ್ತಾ ಇದ್ದಾವಲ್ಲ, ಏನೋ ಒಳ್ಳೆ ಗಂಡ ಸಿಗ್ಲಿ ಅಂತ ಪ್ರಾರ್ಥನೆ ಮಾಡೋಕೆ.
ಸೊ ಅಲ್ಲಿ ಪಕ್ಕದಲ್ಲಿ ಹೂವು ಅವರೆಲ್ಲ ಕಲೆಕ್ಟ್ ಮಾಡ್ಕೊಂಡು ಬರ್ತಾ ಇದ್ದಾನೆ ಇವನು.
ಸುಮ್ಮನೆ ನಂಗೆ ಒಳ್ಳೆ ಗಂಡ ಬೇಕಂದ್ರೆ ಮೂರು ರೌಂಡ್ ಓಡಿ. ಏನಾಗಿದೆ ಇವ್ರಿಗೆ ನೋಡಿ.
ಒಂದೇ ಒಂದೇ ನೀನು
ವರ್ಕಿಂಗ್ ವಿಮನ್ ಹಾಸ್ಟೆಲ್ ಇದೆ ಕಣೋ, ಓಪನ್ ಇದ್ರೆ ಆ ಕಡೆ ಹೋಗ್ಬೋದಿತ್ತು.
ಏ ಎಲ್ಲರೂ ಎಲ್ಲರೂ ಈ ಕಡೆ
ಕೇಳ್ಸಿಲ್ಲ ಅವಂಗ. ನಾವಿಬ್ರು ಹುಡುಗಿಯರು ಅಂದ ಕಡೆ ತೆಗೆದಾನ ಫೋಟೋ.
ಫೋಟೋ ಹಂಗೆ ತೆಗ್ದೆ ನೋಡಿ.
ಯುರೋಪಿನ ಥರ ಇರ್ತಕ್ಕಂಥ ಬ್ಯೂಟಿಫುಲ್ ಮನೆಗಳು ಇಲ್ಲಿ ಕಟ್ಟಿಸ್ಕೊಂಡವ್ರೆ ನೋಡಿ. ಇದು ಇರತಕ್ಕಂಥದ್ದು ಬೇರೆ ಯಾವುದೇ ಕಂಟ್ರಿಯಲ್ಲ. ಇದೆಲ್ಲಿರೋದು?
ಕಂಟ್ರಿ ಭಾರತ.
ಭಾರತ.
ಹಾ, ಭಾರತದ ಕರ್ನಾಟಕ ಜಿಲ್ಲೆ, ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆ.
ಭಾರತದ ಯಾವ ಸ್ಟೇಟಲ್ಲಿ ಇರೋದು? ಬೆಳಗಾವಿಯಲ್ಲಿ ಇಂಥ ಒಳ್ಳೆ ಒಳ್ಳೆ ಏರಿಯಾ ಇದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಸೊ ಚೆನ್ನಾಗಿದೆ, ಬಟ್ ಇಲ್ಲಿನ ರಸ್ತೆಗಳು ಮಾತ್ರ ಮಹಾ ಎಲ್ ಗುಂಡಿ ಗುಂಡಿ ಸರಿಯಾಗಿ ಏನಾಗಿದೆ ಅಲ್ಲ, ಹಾಳಾಗಿ ಹೋಗಿದೆ.
ಮಳೆಗೆ ಎಲ್ಲ ಗುಂಡಿಯಾಗಿ ಹಾಳಾಗಿ ಹೋಗಿದೆ. ಇಲ್ಲಿನ ಅಧಿಕಾರಿಗಳು ತಕ್ಷಣವೇ ಎಚ್ಚೆತ್ತುಕೊಂಡು ಇದಕ್ಕೆ ಸರಿಯಾದ ರಸ್ತೆ ಮಾಡಿಸ್ಬೇಕು.
ಸ್ಪಂದಿಸ್ಬೇಕಂತ ಕೇಳ್ಕೊಳ್ತಾ ಇದ್ವಿ
ಈ ವಿಡಿಯೋ ಅವ್ರಿಗೆ ತಲುಪಿ ಅವರು ಸ್ಪಂದಿಸ್ತಾರಂತ ಭಾವಿಸ್ತೀವಿ.
ಅಷ್ಟೇ.
T V nine bureau report Suman.
ಇದೇನು?
ಇದು Mahajan Maternity Training Centre.
Savitribai Mahajan Maternity training centre.
So ಇಲ್ಲಿ ಆಂಬುಲೆನ್ಸ್ ಕೂಡ ಬಂದು ನಿಂತಿದೆ.
Hmm
K A twenty two so quarters ಅಂತ ಅನ್ನಿಸ್ತಾ ಇದೆ. ಬಟ್ ಇವಾಗ ಯಾರಾದ್ರಲ್ಲಿ ವಾಸ ಇಲ್ಲ ಅಂತ ಭಾಸ ಆಗ್ತಿದೆ. F C C P U S ಇಂದ ಮಾಡ್ಕೊಂಡವರು.
ಇವರು ಚೀಫ್ medical officer.
Founder
ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಹತ್ತೊಂಬತ್ತು ನೂರ ಐವತ್ತರಿಂದ ಇದನ್ನು ಸ್ಥಾಪನೆ ಮಾಡಲಾಯಿತು. Karnataka Health Institute, the missionary with a vision.
guys, N W Gurjar Memorial K H I library ಕೂಡ ಇಲ್ಲಿ ನೋಡಿ. ಸೊ ಹಳೇದಾಗಿರ್ತಕ್ಕಂಥ ಹಳೆ ಕಾಲದ ಒಂದು ಲೈಬ್ರರಿ ಎಷ್ಟು ಸೊಗಸಾಗಿ ಕಟ್ಟಿದ್ದಾರೆ ನೋಡಿ. So wow, beautiful. So ಪಕ್ಕದಲ್ಲೇ ಮರಗಿಡಗಳು. ಕಾರ್ಯಕ್ರಮದ ಏನಾದರೂ ಕಾರ್ಯಕ್ರಮಗಳಿದ್ರೆ ಸ್ಟೇಜ್ ಇಲ್ಲಿ ಇದೆ ನೋಡಿ, ಅದೇಂತ ಅನಿಸುತ್ತೆ. ಇಲ್ಲೆಲ್ಲ ಪ್ರೈಸ್ ಕೊಡ್ತಾರೆ. ಇಲ್ಲೆಲ್ಲ ಆಟ ಆಡ್ಬಿಟ್ಟು ನೋಡಿ, ಗ್ರೌಂಡ್ ಎಷ್ಟು ದೊಡ್ಡದಿದೆ. ಸೊ ಆಟ ಆಡ್ಬಿಟ್ಟು ಮತ್ತೆ ಇಲ್ಲಿ ಪ್ರೈಸ್ ಕಾರ್ಯಕ್ರಮ ಇದ್ದಾಗೆ ಮೇಲೆ ಶೀಟಲ್ಲಿ ಹಾಕ್ತಾರೆ ನೋಡಿ. ನಮ್ಮ ಪ್ರೈಮರಿ ಮಕ್ಕಳು ಇಲ್ಲಿ ಆಟ ಆಡ್ತಾ ಇದ್ದಾರೆ. ಡಾಕ್ಟರ್ ಹರ್ಡಿಕರ್ ರೆಸಿಡೆನ್ಸ್ ಇಲ್ಲಿದೆ. ನಾವು ಅಲ್ಲಿ ಏನು ಗ್ಯಾದರ್ ಆಗಿದ್ವಿ ಅಲ್ವಾ, ಸೊ ಆ ಒಂದು ದೊಡ್ಡ ಹರ್ಡಿಕರ್ನವರ ಸಮಾಧಿ ಕೂಡ ಇಲ್ಲಿದೆ. ಸೊ ಅಂದಾಗೆ ಇದರ ಅಪೋಸಿಟ್ನಲ್ಲಿ ಸಮಾಧಿ of doctor M K Vaidya ಅವರ ವೈಫ್ ಅಂತ ಅನಿಸುತ್ತೆ. ಸೊ ನೋಡೋಣ ಯಾರಂತ.
ಹಾ.
ನಗುಮುಖದ ಮೊಗದಲ್ಲಿ ಪ್ರಕೃತಿಯ ಮಡಿಲಲ್ಲಿ ಕಳೆದ ಕ್ಷಣಗಳು ಸ್ನೇಹದ ಕಡಲಲ್ಲಿ ಒಟ್ಟಾಗಿ ಮಳೆಯಲ್ಲಿ ನೆನೆದು ಒದ್ದೆಯಾಗಿ ಮತ್ತೊಮ್ಮೆ ಮಗುವಾದೆವು ಆ ಕ್ಷಣ ಆ ದಿನ. ಮತ್ತೊಮ್ಮೆ ಸೇರುವ ಆಸೆ ಹರ್ಡೇಕರ್ ಭವನದಲ್ಲಿ ಪ್ರಕೃತಿಯ ಸ್ನೇಹದ.
ಹಾಂ ಏ ಇರೋ ಇಲ್ಲಿ ರುಗ್ಣನ ಸೇವೆಯೇ ದೇವರ ಸೇವೆ.
ಗೋಕಾಕ್ನ ಹರ್ಡೇಕರ್ ಭವನದಲ್ಲಿ ಕಳೆದ ಕ್ಷಣಗಳು ಅತ್ಯದ್ಭುತವಾದವು.
ರುಗ್ಣ ಇದು ನಾನು ಪ್ರಥಮ ಹೇಳ್ತಾ ಇದ್ದೀನಿ, ಸರ್ವಿಸ್ ಟು ಪೇಷಂಟ್.
ಹರ್ಡೇಕರ್ ಭವನದ ಪಕ್ಕದಲ್ಲಿರುವ ಪ್ರಕೃತಿಯಲ್ಲಿ ನಾವು ನಮ್ಮ ಸ್ನೇಹಿತರ ಜೊತೆ ವೀಕ್ಷಿಸಲು ಹೋದಾಗ ಅಲ್ಲಿ ಕಂಡ ನೆನಪುಗಳು, ಅಲ್ಲಿ ಕಂಡ ಚಿತ್ರಗಳು ಎಂದೆಂದಿಗೂ ಮರೆಯಲಾಗವು.
ಇವಾಗ ನಾವು ಮಾರ್ಕೆಟ್ಗೆ ಹೋಗ್ತಾ ಇದ್ವಿ.
Photo shoot ಮಾಡ್ಬೇಕು ನೋಡ್ ಮತ್ತೆ.
ಮಾರ್ಕೆಟ್ಗೆ ಯಾಕೆ ಹೋಗ್ತಾ ಇದ್ದೀವಿ? ಪಾನಿಪುರಿ ಪಾನಿಪುರಿ.
ಪಾನಿ.
ಮಾರ್ಕೆಟ್ಗೆ ಹೋದೆವು. ಮಾರ್ಕೆಟ್ನಲ್ಲಿ ಪಾನಿಪುರಿ, ವಡಾಪಾವ್ ಹೀಗೆ ನಾವು ಫಾಸ್ಟ್ ಫುಡ್ ಅನ್ನು ಹುಡುಕಾಡುತ್ತಿದ್ದೆವು. ಆ ಸಮಯದಲ್ಲಿ ಬಿಸಿ ಬಿಸಿ ವಡಾಪಾವ್ ಮತ್ತೆ ಬಜ್ಜಿ ತಿಂದೆವು. ಹಾಗೆ ಆ ಸ್ನೇಹಿತರ ಜೊತೆಯಲ್ಲಿ ಮಳೆಯಲ್ಲಿ ನೆನೆದು ಆಚೆಗಡೆ ಹೋಗಿ ಸುತ್ತಾಡಿ ಹಾಗೆ ಹರ್ಡೇಕರ್ ಭವನದ ಹಾಸ್ಟೆಲ್ಗೆ ಬಂದೆವು.